ಟಿ.ಆರ್.ಪಿಯಲ್ಲಿ ಪಾತಾಳಕ್ಕಿಳಿದ ಸೌಜನ್ಯ ವಿರೋಧಿ ಚಾನೆಲ್ಗಳು. ಸುಳ್ಳು ಸುದ್ದಿ ಹಬ್ಬಿಸುವವರಿಗೆ ಶುರುವಾಗಿದೆ ಕೇಡುಗಾಲ. ಖಾಲಿ ಪೀಲಿಗಳನ್ನೆಲ್ಲ ಕೂರಿಸಿಕೊಂಡ ಸ್ಮಿತಾ ರಂಗನಾಥ್ಗೆ ಟಿ.ಆರ್.ಪಿ ಮಂಗಳಾರತಿ. ಇದು ಸೌಜನ್ಯ ವಿರೋಧಿ ಚಾನೆಲ್ಗಳಿಗೆ ಜನ ಕೊಟ್ಟ ಭರ್ಜರಿ ಗಿಫ್ಟ್. ಬಿಸಿ ಬಿಸಿ ಕಜ್ಜಾಯ ಸಾಕಾ ಇನ್ನೂ ಬೇಕಾ? ಸ್ಟುಡಿಯೋಗಳಲ್ಲಿ ಕೂತು ಎಷ್ಟೇ ಬಾಯಿ ಬಡ್ಕೊಂಡ್ರೂ ಜನ ಕೆಲವು ಸ್ಯಾಟಲೈಟ್ ನ್ಯೂಸ್ ಚಾನೆಲ್ಗಳನ್ನ ತಿರಸ್ಕಾರ ಮಾಡಿ ಆಗೋಗಿದೆ. ಅದರಲ್ಲೂ ಇತ್ತೀಚೆಗೆ ಕೆಲವು ಚಾನೆಲ್ಗಳು ಪ್ರಭಾವಿಗಳ ಎಂಜಲು ತಿಂದು ಸೌಜನ್ಯ ಅತ್ಯಾಚಾರದ ವಿರುದ್ಧ ನಿಂತುಬಿಟ್ವೋ ಆಗಂತೂ ಜನ ಈ ಚಾನೆಲ್ಗಳನ್ನ ನೋಡೋದೇ ಬಿಟ್ಟಿದ್ದಾರೆ. ಮುಖ್ಯವಾಗಿ ಧರ್ಮಸ್ಥಳ ಪ್ರಕರಣದಲ್ಲಿ ಸೌಜನ್ಯ ಸಾವಿಗೆ ಪ್ರತಿದಿನ ಅಪಮಾನ ಮಾಡೋದಕ್ಕೆ ಶುರು ಮಾಡಿದ ಸುವರ್ಣ ಮತ್ತು ಆರ್ ಕನ್ನಡ ಚಾನೆಲ್ಗಳನ್ನ ಜನ ಯಾವ ರೀತಿ ರಿಜೆಕ್ಟ್ ಮಾಡಿದ್ದಾರೆ ಅಂದ್ರೆ ಇವರ ಟಿಆರ್ಪಿ ಪಾತಾಳಕ್ಕೆ ಕುಸಿದು ಹೋಗಿದೆ. ಮೂವತ್ತೇಳನೇ ವಾರದ ಟಿಆರ್ಪಿ ರೇಟಿಂಗ್ಸ್ನಲ್ಲಿ ಟಿವಿ ನೈನ್ ಎಂದಿನಂತೆ ಎಂಬತ್ತಾರು ಪಾಯಿಂಟ್ ಗಳಿಸಿ ಅಗ್ರಸ್ಥಾನದಲ್ಲಿದ್ದರೆ ಸುವರ್ಣ ಅನ್ನೋ ಚಾನೆಲ್ ಕೇವಲ ಮೂವತ್ತಾರು ಪಾಯಿಂಟ್ಸ್ ಗಳಿಸಿದೆ. ಅಂದ್ರೆ ಯೋಚನೆ ಮಾಡಿ. ಅದೇ ರೀತಿ ಸೌಜನ್ಯ ಹೋರಾಟವನ್ನ ಗೇಲಿ ಮಾಡಿ ಅತ್ಯಾಚಾರಕ್ಕೊಳಗಾದ ಹೆಣ್ಣು ಮಗಳ ತಾಯಿಯನ್ನೇ ಅವಮಾನಿಸಿ ಸೌಜನ್ಯ ಅತ್ಯಾಚಾರ ಆಗಿದ್ದೇ ಸುಳ್ಳು, ಆಕೆಯದ್ದು ಪವಿತ್ರ ಸಾವು ಅಂದಿದ್ದನ್ನೆಲ್ಲ ಸಮರ್ಥನೆ ಮಾಡಿಕೊಂಡ ಸ್ಮಿತಾ ರಂಗನಾಥ್ ಇರುವ ಆರ್ ಕನ್ನಡ ಚಾನೆಲ್ ಗಳಿಸಿಕೊಂಡಿದ್ದು ಬರೀ ಹದಿನಾಲ್ಕು ಪಾಯಿಂಟ್ಸ್. ಅಂದ್ರೆ ಜನರಿಗೆ ಇವರ ಅಸಲಿ ಬಂಡವಾಳದ ಬಗ್ಗೆ ಯಾವ ಮಟ್ಟಕ್ಕೆ ಅರ್ಥವಾಗಿದೆ ನೋಡಿ. ಬಹುತೇಕ ಎಲ್ಲ ಚಾನೆಲ್ಗಳು ಜನರ ವಿಶ್ವಾಸವನ್ನ ಕಳೆದುಕೊಂಡಿವೆ. ಟಿವಿ ನೈನ್ ಅಗ್ರಸ್ಥಾನದಲ್ಲಿದ್ರೂ ಮೊದಲಿಗಿಂತ ಶೇಕಡ ಹತ್ತರಷ್ಟು ಕುಸಿತ ಕಂಡಿದೆ. ಪಬ್ಲಿಕ್ ಟಿವಿಗಂತೂ ಇಪ್ಪತ್ಮೂರು percent T R P downfall. R Kannada channel ಅಂತೂ ಶೇಕಡ ಹದಿಮೂರರಷ್ಟು ಕುಸಿಯುತ್ತಾ ಬಂದು ಕೊನೆಯ ಸ್ಥಾನದಲ್ಲಿರುವ ರಾಜ್ ನ್ಯೂಸ್ ಜೊತೆಗೆ ಸ್ಪರ್ಧೆ ಮಾಡೋ ಹಂತಕ್ಕೆ ಹೋಗಿ ನಿಂತಿದೆ. ಚಾನೆಲ್ ಮಾಲೀಕರಾದ ಅರ್ನಾಬ್ ಗೋಸ್ವಾಮಿಯವರು ಈಗಲೂ ಇಲ್ಲಿ ನಡೀತಾ ಇರೋ ಅಧ್ವಾನಗಳ ಬಗ್ಗೆ ಗಮನವನ್ನ ಹರಿಸದೆ ಹೋದ್ರೆ ಕೊನೆಯ ಸ್ಥಾನಕ್ಕೆ ಹೋಗುವ ದಿನವೂ ದೂರವಿಲ್ಲ. ಹೋಗಿ ಹೋಗಿ ವಸಂತ್ ಗಿಳಿಯಾರ್, ಕಿರಿಕ್ ಕೀರ್ತಿ ಅಂತವರನ್ನ ಗಂಟೆಗಟ್ಟಲೆ ಕೂರಿಸ್ಕೊಂಡು ಚರ್ಚೆ ಮಾಡೋದಲ್ಲದೆ ನಿರೂಪಕಿಯೂ ಅವರ ಪರವಾಗಿ ನಿಂತುಬಿಟ್ರೆ ಜನ ಈ ಪರಿಯಾಗಿ ತಿರಸ್ಕಾರ ಮಾಡದೇ ಇರ್ತಾರ? ಎಲ್ಲಿಯ ತನಕ ಈ ನಕಲಿ ರೆಡಿಮೇಡ್ ಹಿಂದೂ ಹೋರಾಟಗಾರರ ಮೂವತ್ತು ಸೆಕೆಂಡ್ ಬೈಟ್ ಕೂಡ ಸ್ಯಾಟಲೈಟ್ ನ್ಯೂಸ್ ಚಾನೆಲ್ಗಳಲ್ಲಿ ಹಾಕೋದಕ್ಕೆ ಯೋಚನೆ ಮಾಡ್ತಾ ಇದ್ರು. ಆದ್ರೆ ಈಗ ಪ್ರಸಾದದ ಆಸೆಗೆ ಬಿದ್ದು ಅಂಥವರನ್ನೇ ಗಂಟೆಗಟ್ಟಲೆ ಕೂರಿಸ್ಕೊಂಡು ಒನ್ ಸೈಡೆಡ್ ಸ್ಟೋರಿ ಮಾಡಿದ್ರೆ ಜನ ತಿರಸ್ಕಾರ ಮಾಡದೇ ಇರೋದಕ್ಕಾದ್ರೂ ಹೇಗ್ ಸಾಧ್ಯ?
ಮೊನ್ನೆ ನಮ್ಮ ಆಫೀಸ್ನಿಂದ ಇಲ್ಲಿ ಜನಾರ್ದನ್ ಹೋಟೆಲ್ ಕಡೆ ನಡ್ಕೊಂಡು ಹೋಗ್ತಾ ಇದ್ದೆ ನಾನು. ದಾರಿಯಲ್ಲಿ ಅಚಾನಕ್ಕಾಗಿ ಸಿಕ್ಕವರೊಬ್ಬರು, ಧರ್ಮಸ್ಥಳದ ವಿಷಯದಲ್ಲಿ ಅಷ್ಟೆಲ್ಲ ಮಾಡಿದ್ದೀರಿ, ಇವರು ಮೇ ತಿಂಗಳಿನಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಉಗಿಸಿಕೊಂಡು ವಿಶ್ ಬಂದಂಥ ವಿಷಯನೇ ಹಾಕಿಲ್ವಲ್ಲ ನೀವು ಅಂದರು. ನನಗೆ ಆಶ್ಚರ್ಯ, ಹೌದಾ, ಇದು ಯಾವಾಗಾಗಿತ್ತು? ಅವರು ವಿವರಗಳನ್ನು ಹೇಳಿದ್ರು. ಏಪ್ರಿಲ್ ತಿಂಗಳಲ್ಲಿ ಸುಪ್ರೀಂ ಕೋರ್ಟಿಗೆ ಪಿ ಐ ಎಲ್ ಹಾಕಿತ್ತು ಈ ಟೀಮು.
ಅಡ್ಮಿಷನ್ ಹಂತದಲ್ಲೇ.
ಸೌಜನ್ಯ ಹೋರಾಟಗಾರರ ವಿರುದ್ಧ ಇಲ್ಲಸಲ್ಲದ ಸುಳ್ಳುಗಳನ್ನ ಬಿತ್ತರಿಸಿ ಅವರನ್ನ ಕೆಟ್ಟದಾಗಿ ಬಿಂಬಿಸಿ ಎಸ್ಐಟಿ ತನಿಖೆಯ ದಿಕ್ಕನ್ನೂ ತಪ್ಪಿಸುವ ಪ್ರಯತ್ನ ಮಾಡಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ತಿರುಚಿ ವರದಿ ಮಾಡಿ ಸೌಜನ್ಯ ಹೋರಾಟವನ್ನೇ ಒಂದು ಷಡ್ಯಂತ್ರ ಅಂತ ಬಿಂಬಿಸುವಂತಹ ಚಿಲ್ಲರೆ ಕೆಲಸ ಮಾಡಿದ ಕಾರಣಕ್ಕೆ ಕನ್ನಡದ ಜನ ಈ ಚಾನೆಲ್ಗಳಿಗೆ ಇದಕ್ಕಿಂತ ಉತ್ತಮ ಬಹುಮಾನ ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಜನ ಕ್ಯಾಕರಿಸಿ ಉಗಿತಾ ಇದ್ರು ನೊಂದವರ ಪರ ನಿಲ್ಲೋದ್ ಬಿಟ್ಟು ನ್ಯಾಯಕ್ಕಾಗಿ ಹೋರಾಟ ಮಾಡೋರನ್ನೇ ಕೆಟ್ಟದಾಗಿ ಬಿಂಬಿಸೋದಕ್ಕೆ ಈ ಕೆಲವು ಚಾನೆಲ್ಗಳು ಮಾಡಿದ ಪರದಾಟ ಜನಕ್ಕೆ ಇನ್ನಿಲ್ಲದ ಅಸಹ್ಯ ಹುಟ್ಟಿಸಿತ್ತು. ಪುಂಗಿದಾಸರನ್ನ ಕೂರಿಸಿಕೊಂಡು ಅವರಿಂದ ಪ್ರಭಾವಿಗಳ ಪರವಾಗಿ ಸುಳ್ಳು ಸುಳ್ಳೇ ವಾಂತಿ ಮಾಡಿಸಿದ ಪರಿಣಾಮ ಜನ ಮನೆಗಳಲ್ಲಿ ತಮ್ಮ ಟಿವಿಗಳನ್ನೇ ತೊಳಿಬೇಕಾದ ಪರಿಸ್ಥಿತಿ ಬಂದಿತ್ತು. ಇದೀಗ ಜನ ಈ ಚಾನೆಲ್ಗಳನ್ನ ನೋಡೋದೇ ಬಿಟ್ಟಿದ್ದಾರೆ. ಇವರಿಗಿಂತ ಯೂಟ್ಯೂಬ್ ಚಾನೆಲ್ಗಳೇ ವಾಸಿ ಅಂತ ತೀರ್ಮಾನ ಮಾಡಿಯೂ ಆಗಿದೆ.
ನಾವು ಯಾವ ಥರ ದುಡ್ಡು ಕಟ್ಟಿ ನಿಮ್ಮನ್ನು ಚಾನಲ್ ನೋಡ್ಬೇಕು? ನಾವು ಏನು ನೋಡ್ಬೇಕು ನಿಮ್ಮನ್ನು? ಬೆಳಗ್ಗೆದ್ದು ನೋಡಿ ಆನ್ ಮಾಡೋಕ್ಕೆ ಬೇಜಾರಾಗುತ್ತಲ್ಲ, ಚಾನಲ್ ಆನ್ ಮಾಡಿದ್ರೆ ಬೇಜಾರಾಗುತ್ತಲ್ಲ, ಆಫ್ ಮಾಡಿದ್ರು ಸುಮ್ಮನೆ ಅನ್ನಿಸ್ತದಲ್ಲ. ಯೂಟ್ಯೂಬ್ ಚಾನಲ್ಲೇ ನೋಡೋಣ ಅನ್ಸ್ತದೆ. ಸುವರ್ಣ ಎಲ್ಲರೂ ರಿಪಬ್ಲಿಕ್ ಡೇ ಮೊನ್ನೆ ಅಂತ ಯಾರೋ ಎಮ್ಮ ನಡೆಸ್ಕೊಡ್ತದೆ, ಅದನ್ನ ನೋಡೋಕ್ಕಾಗಲ್ಲ ಸರ್ ನಾವು ಕಣ್ಣಲ್ಲಿ. ಅದನ್ನು ದಯವಿಟ್ಟು ಕ್ಲೀನಾಗಿ ಕ್ಲೀನಾಗಿ ಹೇಳಿ ಅವ್ರಿಗೆ, ಕ್ಲೀನ್ ನಡ್ಸೋಕೆ ಹೇಳಿ, ಇಲ್ಲ ಬೇಡ ಬಿಟ್ಟುಬಿಡಿ ಅಲ್ವಾ. ಯಾರು ಯೂಟ್ಯೂಬ್ ಚಾನಲ್ ನಡ್ಸ್ಕೊಂಡು ಹೋಗ್ತಾರೆ ಅವರು. ಈ ದೊಡ್ಡ ಚಾನಲ್ ತುಂಬ ಬೇಜಾರಾಗಿದೆ ನಮಗೆ.
ನೋಡೋದನ್ನ ನಿಲ್ಲಿಸಿದಷ್ಟೇ ಅಲ್ಲದೆ ಜನ ಸಾರ್ವಜನಿಕವಾಗಿಯೂ ಈ ಚಾನೆಲ್ಗಳ ಮೇಲೆ ತಿರುಗಿ ಬೀಳ್ತಾ ಇರುವ ಪ್ರಸಂಗವೂ ನಡೀತಾ ಇದೆ.
ಮೀಡಿಯಾದ ಹತ್ರ ಹೇಳೋದು, ನೀವು ಸತ್ಯವನ್ನು ಪ್ರಸಾರ ಮಾಡಿ.
ಜನ ಸಹಿಸುವಷ್ಟು ಸಹಿಸಿ ಕೊನೆಗೂ ಕೆಲವು ಸ್ಯಾಟಲೈಟ್ ನ್ಯೂಸ್ ಚಾನೆಲ್ಗಳ ಮೇಲೆ ಬಹಿರಂಗವಾಗಿ ತಿರುಗಿ ಬಿದ್ದಿದ್ದಾರೆ.
ಎಲ್ಲ ಹೆಣ್ಮಕ್ಳಿಗೆ ಕೈ ಮುಗಿತೀನಿ, ಟಿವಿದವರು ಬಡವ್ರ ಹೆಣ್ಮಕ್ಳ ಪರವಾಗಿರ್ರಿ. ಇದು ಒಂದೇ ನಿಮ್ಮ ಮನೆ ಕುಟುಂಬಕ್ಕ ನಿಮ್ಗ ಧರ್ಮ ಸಿಗೋದು. ಯಾರ್ಯಾರು ಸುಳ್ಳು ಹೇಳ್ತೀರಿ, ಧರ್ಮಸ್ಥಳದನ್ನು ಚಪ್ಪಲ್ ಲೆಕ್ಕದಂಗ ಹೇಳ್ಬಿಟ್ಟಿನ. ಸುಳ್ಳು ಹೇಳ್ದವ್ರು ಅದಾರಲ್ರಿ, ಅಜಿತ್ ಹೆಣ್ಮಕ್ಳು ಅದಾರ, ಪಬ್ಲಿಕ್ ಟಿವಿ ಅದಾರ, ಮತ್ತ ಇನ್ನೊಂದು ಸುವರ್ಣ ಅದೊಂದು ಟಿವಿ ಐತಿ. ನಾವೆಲ್ಲ ಕಾಮೆಂಟ್ ಕೊಟ್ಟವ್ರು ಬುರುಡೆ ಗ್ಯಾಂಗ, ನಾವೆಲ್ಲ ನ್ಯಾಯ ಹೇಳೋರು ಬುರುಡೆ ಗ್ಯಾಂಗ, ನಾವ್ ಎಸ್ ಐ ಟಿ ಕಂಪ್ಲೇಂಟ್ ಕೊಟ್ಟವ್ರು ಬುರುಡೆ ಗ್ಯಾಂಗ. ಇವ್ರು ಯಾ ಗ್ಯಾಂಗ? ಇವ್ರು ಲಂಚದ ಗ್ಯಾಂಗ, ಲಂಚ ತಿನ್ನೋ ಗ್ಯಾಂಗ. ಆ ನ್ಯಾಯವಾಗಿ ಸತ್ಯವಾಗಿ ಇದ್ದದ್ದು ಹೇಳ್ಬೇಕು. ಹೋರಾಟ ಮಾಡೋರ್ಗೆ ಬೆಂಬಲ ಕೊಡ್ಬೇಕು. ಹೋರಾಟ ಮಾಡೋರ್ನೇ ನೆಲಕ್ ಬಿಡದ್ರ ನಮ್ಮ ದೇಶದಾಗ ಹೋರಾಟ ಯಾರು ಮಾಡ್ಬೇಕು? ಯಾರು ಬರ್ಬೇಕು ಹಿಂದ್ ಬೆಂಬಲ ಕೊಡಾಕ? ನಾಳೆ ನಿಮ್ಗೂ ಬರ್ತದ ಇದು ಕೂತ ಸತ್ಯ ಏನಲ್ಲಕೇನು? ಎಷ್ಟು ಮಂದಿ ಹೆಣ್ಮಕ್ಳು ಸತ್ತಾರ, ಸಿ ಬಿ ಐದವ್ರಿಗೆ ಗೊತ್ತದ, ಅಲ್ಲಿರೋ ಜನರಿಗೆ ಗೊತ್ತದ, ನಿಮಗೂ ಗೊತ್ತದ, ನಮಗೂ ಗೊತ್ತದ.
ಯಾವಾಗ ಧರ್ಮಸ್ಥಳ ಪ್ರಕರಣದಲ್ಲಿ ಬಹುತೇಕ ಎಲ್ಲರೂ ಅಮೇಧ್ಯ ತಿಂದು ಪ್ರತಿಯೊಂದನ್ನ ತಿರುಚಿ ಸುಳ್ಳು ಹೇಳೋದಕ್ಕೆ ಹೊರಟಾಗ ಜನ ನಿಜಕ್ಕೂ ಇವರ ಬಗ್ಗೆ ಕೆಂಡ ಕಾರುವುದಕ್ಕೆ ಶುರು ಮಾಡಿದ್ದಾರೆ. ಬೇರೆ ಏನಾದರೂ ಹಾಳಾಗಿ ಹೋಗ್ಲಿ, ಒಂದು ಹೆಣ್ಣು ಮಗುವನ್ನ ವಿಕೃತವಾಗಿ ಅತ್ಯಾಚಾರ ಮಾಡಿ ಬರ್ಬರವಾಗಿ ಕೊಲೆ ಮಾಡಿದ ಆರೋಪ ಹೊತ್ತಿರುವವರನ್ನೇ ಇವರು ಸಮರ್ಥನೆ ಮಾಡೋದಕ್ಕೆ ನಿಂತು ಬಿಡ್ತಾರೆ ಅಂದ್ರೆ ಇದಕ್ಕಿಂತ ಲಜ್ಜೆಗೆಡೋದಕ್ಕೆ ಸಾಧ್ಯನಾ? ಇದು ಅರ್ಥವಾಗಿಯೇ ಪಬ್ಲಿಕ್ ಈಗ ಪಬ್ಲಿಕ್ನಲ್ಲಿಯೇ ಇವರನ್ನ ತರಾಟೆಗೆ ತಗೊಂಡು ಬೆತ್ತಲು ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಆದ್ರೆ ಕರ್ಮ ಇವರನ್ನ ಅದೆಲ್ಲಿಗೆ ಕರ್ಕೊಂಡು ಹೋಗಿ ನಿಲ್ಲಿಸುತ್ತೆ ಅನ್ನೋದು ಮಾತ್ರ ನಿಗೂಢ.